ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ 3 BHK duplex ಹೌಸನ್ನು ತೋರಿಸ್ತಾ ಇದ್ದೇನೆ. ಕಂಪ್ಲೀಟ್ ಫರ್ನಿಶ್ಡ್ ಆದ ಮನೆ ಇದು. ಟೋಟಲ್ 2500 ಸ್ಕ್ವೇರ್ ಫೀಟ್ ಇದೆ. ಮೂರು ಬೆಡ್ರೂಮ್ನಲ್ಲೂ ಮೂರು ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಹಾಗೆಯೇ ಒಂದು ಕಾಮನ್ ಬಾತ್ರೂಮ್ ಇದೆ. ಪೂಜಾ ರೂಮ್ ಇದೆ, ಯುಟಿಲಿಟಿ ಏರಿಯಾ ಇದೆ, ಬಾಲ್ಕನಿ ಇದೆ. ಟೋಟಲ್ 20 ಸೆನ್ಸ್ ಕನ್ವರ್ಷನ್ ಆದಂತಹ ಜಾಗ. ಮೇನ್ ಡೋರ್ ಏನಿದೆ ಅದು ಜಾಕ್ ಫ್ರೂಟ್ ಇದ್ದು, ವಿಂಡೋ ಕೂಡ ವೈಲ್ಡ್ ಜಾಕ್ ಫ್ರೂಟ್ ಇದ್ದು, ಪೂಜಾ ಟೀಕ್ ವುಡ್ ಇದೆ. 50 ಅರೆಕನಟ್ ಮರ ಇದೆ. ಆರು ಕೊಕೊನಟ್ ಟ್ರೀಸ್ ಇದೆ, ತೆಂಗಿನ ಮರ ಇದೆ ಆರು, ಪೆಪ್ಪರ್ ಟ್ರೀ ಐದು ಇದೆ, ಜಾಕ್ ಫ್ರೂಟ್ ಐದು ಇದೆ, ಎರಡು ಚಿಕ್ಕು ಮರ ಇದೆ, ಎರಡು ಲಿಂಬೆ ಹಣ್ಣಿನ ಮರ ಗಿಡ ಇದೆ, ಒಂದು ಮ್ಯಾಂಗೋ ಟ್ರೀ ಇದೆ, ಒಂದು ಅವಗಾಡೋ ಪ್ಲ್ಯಾಂಟ್ ಇದೆ. ಸಪ್ರೇಟ್ ಆದ ಒಂದು ಟೈಲ್ಡ್ ಹೌಸ್ ಕೂಡ ಇದೆ. ಮೂರು ಕಾರ್ ಪಾರ್ಕಿಂಗ್ ಆಗುವಷ್ಟು ಸ್ಪೇಸ್ ಇದೆ. ಬೋರ್ವೆಲ್ ನೀರದು. 100% ವಾಸ್ತು ಇರುವಂತಹ ಮನೆ ಇದು. 11 ವರ್ಷದ ಹಳೆ ಮನೆ ಇದು. ಕ್ಲಿಯರ್ ಆದಂಥ ಡಾಕ್ಯುಮೆಂಟ್ ಇರುವಂತಹ ಒಂದು ಮನೆ. ಓಕೆ, ಇದು ಯಾವ ಪ್ಲೇಸ್ನಲ್ಲಿದೆ ಎಂದು ಹೇಳೋದಾದರೆ, 900 meter from Mahammayi temple, 2 kilometer from Pompeii College Aikala ಏನಿದೆ, 2.3 kilometer from hospital, Kinnigoli hospital, 2.3 kilometer from Dammaskatte church, 3 kilometer from Kinnigoli bus stand, 4 kilometer from Kateel temple, 9 kilometer from Mulki railway station, 14 kilometer from Bajpe airport. Okay, ಇದು ಲ್ಯಾಂಡ್ಮಾರ್ಕ್ ಬಂದುಬಿಟ್ಟು near Rotary English Medium School, Kinnigoli. Okay, ಬೆಲೆ ಇದರದ್ದು 1.4 ಕ್ರೋರ್ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಇಂಟ್ರೆಸ್ಟೆಡ್ ಇದ್ದವರು ದಯವಿಟ್ಟು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಓಕೆ, ಇದು ಮಂಗಳೂರಿನವರಿಗೆ ಒಳ್ಳೆಯದು ಅಂತ ಹೇಳ್ಬೋದು. ಓಕೆ, thank you. ಇನ್ನಷ್ಟು ಈ ರೀತಿಯಾದಂಥ ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. Thank you.